ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶ್ಯಾಮ್. ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿರೋರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಲೋನ್ ಸಿಗುತ್ತಿಲ್ಲವೇ, ಯಾಕೆ ಸಿಗುತ್ತಿಲ್ಲ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಟೈಗರ್ ಪ್ರಭಾಕರ್ ಸರ್ ಹಾಗೂ ಧೀರೇಂದ್ರ ಗೋಪಾಲ್ ಸರ್ ಧ್ವನಿಯಲ್ಲಿ.
ಅಲ್ಲ ಟೈಗರು, ನಾನು ಮೊನ್ನೆ ಲೋನ್ಗೆ ಅಪ್ಲೈ ಮಾಡಿದ್ದೆ, ಬ್ಯಾಂಕ್ನವರು ರಿಜೆಕ್ಟ್ ಅಂದರು. ಯಾಕೆ ಅಂತ ಗೊತ್ತಿಲ್ಲ, ನಿನಗೇನಾದರೂ ಗೊತ್ತಾ?
ಅಲ್ಲ ಗೋಪಾಲಣ್ಣ, ನಿಮಗೆ ಅವರು ಯಾವ ವಿಷಯಕ್ಕೆ ರಿಜೆಕ್ಟ್ ಏನಾದರೂ ಅಂದ್ರ?
ಹೌದು ಟೈಗರು, ಸಿಬಿಲು ಇಲ್ಲ ಅಂದರು. ಈ ಸಿಬಿಲ್ ಅಂದರೆ ಏನು ಗೊತ್ತಾ ಟೈಗರು?
ಗೋಪಾಲಣ್ಣ, ಸಿಬಿಲ್ ಅಂದರೆ ಏನು ಅಂತ ಹೇಳ್ತೀನಿ ಕೇಳಿ. Credit Information Bureau India Limited ಇದು ಕ್ರೆಡಿಟ್ ಮಾಹಿತಿ ಕಂಪನಿಯಾಗಿದ್ದು, ವ್ಯಕ್ತಿಗಳು ಮತ್ತು ಸಂಸ್ಥೆಗಳ ಎಲ್ಲ ಕ್ರೆಡಿಟ್ ಸಂಬಂಧಿತ ಚಟುವಟಿಕೆಗಳ ದಾಖಲೆಗಳ ನಿರ್ವಹಣೆಯಲ್ಲಿ ತೊಡಗಿದೆ. ಬ್ಯಾಂಕ್ಗಳು, ಬ್ಯಾಂಕಿಂಗ್ ಅಲ್ಲದ ಹಣಕಾಸು ಕಂಪನಿಗಳು ಮತ್ತು ಇತರ ಹಣಕಾಸು ಸಂಸ್ಥೆಗಳು ಗ್ರಾಹಕರ ಕ್ರೆಡಿಟ್ ಮಾಹಿತಿಯನ್ನು ಬ್ಯೂರೋಗೆ ಸಲ್ಲಿಸುತ್ತವೆ. ಆದ್ದರಿಂದ ಸಿಬಿಲ್ ಭಾರತದಲ್ಲಿ ಸಾಲದ ಅರ್ಜಿ ಪ್ರಕ್ರಿಯೆಯ ಪ್ರಮುಖ ಭಾಗವಾಗಿದೆ.
ಟೈಗರು, ಈ ಸಿಬಿಲ್ ಸ್ಕೋರು ಬರೋಕ್ಕೆ ಏನು ಮಾಡಬೇಕು?
ಗೋಪಾಲಣ್ಣ, ಗೋಲ್ಡ್ ಲೋನು ಅಂದರೆ ಚಿನ್ನದ ಮೇಲೆ ಸಾಲ ಅಥವಾ ಕನ್ಸ್ಯೂಮರ್ ಲೋನ್ ಅಂದರೆ ಮೊಬೈಲ್, ಟಿವಿ, ಫ್ರಿಡ್ಜ್ ಮೇಲೆ ಲೋನ್ ತಗೊಂಡು ಸರಿಯಾಗಿ ಕಂತು ಕಟ್ಟಬೇಕು. ಆವಾಗ ಸಿಬಿಲ್ ಸ್ಕೋರ್ ಇಂಪ್ರೂವ್ ಆಗುತ್ತೆ. ಅದು ಆಗಿಲ್ಲ ಅಂದರೆ ಕ್ರೆಡಿಟ್ ಕಾರ್ಡ್ ತಗೊಂಡು ಸರಿಯಾಗಿ ಹಣ ಕಟ್ಟಬೇಕು.
ಟೈಗರು, ತುಂಬ ಒಳ್ಳೆ ಮಾಹಿತಿ ಕೊಟ್ಟೆ ಟೈಗರು. ನಾನಿನ್ನು ಬರ್ತೀನಿ. ಶಿವನೇ ಶಂಭುಲಿಂಗ.